Hello friends, welcome back to my channel. ನಾನು ಸ್ವರ್ಣ. ಇವತ್ತು ಸೋಮವಾರ. ಹಿಂದಿನ ದಿನ ಅಮ್ಮನ ಮನೆಯಿಂದ ನೈಟೇ ಬಂದ್ಬಿಟ್ವಿ ನಾವು. ಅಲ್ಲಿ ಉಳ್ಕೊಳ್ಳಿಲ್ಲ, ಯಾಕಂದರೆ ಮಕ್ಕಳದು ಯೂನಿಫಾರ್ಮ್ ಮತ್ತು ಅವ್ರದ್ದು ಟೈಮ್ ಟೇಬಲ್ ಎಲ್ಲ ರೆಡಿ ಮಾಡಬೇಕಿತ್ತಲ್ವ. ಸೊ ಮಂಡೇ ಬಂದರೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಭಾನುವಾರ ನೈಟೇ ಬಂದ್ಬಿಟ್ವಿ. ಊಟ ಎಲ್ಲ ಮಾಡಿಕೊಂಡು ಆ ನಂತರ ಮನೆಗೆ ಬಂದಿದ್ದು. ಸೊ ಮನೇಲಿ ಬಂದು ಜಸ್ಟ್ ರೆಸ್ಟ್ ಮಾಡಿದ್ದಷ್ಟೇ. ಹಾಗೆಯೇ ಅಮ್ಮ ನನಗೆ ಅಂತ ಹೇಳಿ ಮತ್ತು ತಮ್ಮ ಮನೆಗೂ ಸೇರಿಸಿ ಇಡ್ಲಿಗೆ ಬ್ಯಾಟರ್ನ ರೆಡಿ ಮಾಡಿದರು. ಇಡ್ಲಿ ಆರ್ ದೋಸೆ ಯಾವುದನ್ನು ಬೇಕಾದರೂ ಮಾಡ್ಕೋಬೋದು, ಆ ಥರ ಬ್ಯಾಟರ್ ರೆಡಿ ಮಾಡಿದರು. ಸೊ ಅದನ್ನೇ ಬಾಕ್ಸಿಗೆ ಹಾಕ್ಕೊಟ್ಟಿದ್ರು. ನಾನು ತಂದು ಅದರಲ್ಲೇ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬೆಳಿಗ್ಗೆನೂ ಏನು ಅಷ್ಟೊಂದು ಕೆಲಸ ಇರಲಿಲ್ಲ, ಜಸ್ಟ್ ದೋಸೆಗೆ ನೆಂಚಿಕೆಗೆ ಅಂತ ಏನಾದರೂ ಮಾಡಬೇಕಿತ್ತು ಅಷ್ಟೇ. ಸೊ ಇವಾಗ ನಾನು ಬಿಡಿಸ್ತಾ ಇರುವಂಥ ರಂಗೋಲಿ ಆ್ಯಸ್ ಯೂಶುವಲ್ 5ರಿಂದ 3 ಚುಕ್ಕೆ. ಪ್ರತಿ ಸಾರಿ ಹೇಳೋ ಹಾಗೆ ಡಿಸೈನ್ ಅನ್ನೋದು ಅಥವಾ ಏನಾದರೂ ನೀವು ಕ್ರಿಯೇಟಿವ್ ಆಗಿ ಮಾಡ್ತೀನಿ ಅನ್ನೋದು ನಿಮ್ಮ ಮೈಂಡ್ ಸೆಟ್ಟಿಗೆ ಬಿಟ್ಟಿದ್ದು. ಸಣ್ಣ ಎಳೆ ದಪ್ಪ ಎಳೆ ಇರ್ಬೋದು, ಅಥವಾ ಏನಾದರೂ ಕಲರ್ಸ್ ಯೂಸ್ ಮಾಡ್ತೀನಿ ಅಂದ್ರೂ ಈಗಂತೂ ನೀವು ಅಬ್ಸರ್ವ್ ಮಾಡಿರ್ಬೋದು, ಎವ್ರಿ ಡೇ ರಂಗೋಲಿ ಹಾಕುವಾಗ್ಲೂ ಕೆಲವರು ಕಲರ್ಸ್ನ ಯೂಸ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಅದನ್ನು ನೋಡಿದ್ರೆ. ಬಟ್ ಅಷ್ಟೊಂದು ಟೈಮ್ ಅಥವಾ ಪೇಷನ್ಸ್ ನಮಗೆ ಇರಲ್ಲ. ಹಾಗಾಗಿ ಹಾಗಂತ ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಬಿಡೋದಕ್ಕೂ ಆಗಲ್ಲ. ರಂಗೋಲಿ ಅದು ನಮ್ಮ ಕಲ್ಚರ್. ಸೊ ಹಾಗಾಗಿ ಜಸ್ಟ್ ನಮಗೆ ಎಷ್ಟು ಅನುಕೂಲ ಆಗುತ್ತೆ ಮತ್ತು ಮನೆ ಮುಂದೆ ಹೇಗೆ ಸುಂದರವಾಗಿ ಕಾಣುತ್ತೆ ಅಷ್ಟಕ್ಕೆ ನಾವು ರಂಗೋಲಿನ ಹಾಕ್ಬೋದು. ಸೊ ನಾನು ಬಿಡಿಸ್ತಾ ಇರುವಂಥ ರಂಗೋಲಿ ನೋಡ್ತಾ ಇರ್ಬೋದು, 5ರಿಂದ 3 ಚುಕ್ಕಿಯಲ್ಲಿ ಬಿಡಿಸಿ ಆನಂತರ ಸ್ವಲ್ಪ ಡಿಸೈನನ್ನು ನಾನು ಎನ್ರಿಚ್ ಮಾಡ್ತಾ ಇದ್ದೀನಿ. ಸೊ ಆ ನಂತರದಲ್ಲಿ ಕೆಮ್ಮಣ್ಣನ್ನು ಮಧ್ಯದಲ್ಲಿ ಸೆಂಟ್ರಲ್ಲಿ ಜಾಸ್ತಿ ಏನು ಅಪ್ಲೈ ಮಾಡ್ತಾಯಿಲ್ಲ, ಜಸ್ಟ್ ಸ್ಮಾಲ್ ಸ್ಮಾಲ್ ಪಾರ್ಟ್ಸ್ಗೆ ನಾನು ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು MA exam ಬರೆಯೋದಕ್ಕೆ ಯೂನಿವರ್ಸಿಟಿಗೆ ಹೋಗಬೇಕಾದ್ರೆ ಅಲ್ಲಿ ಒಂದಷ್ಟು ಮನೆಗಳಿದ್ದಾವೆ, ಹೊಸದಾಗಿ ಕಟ್ಟಿರುವಂಥ ಮನೆಗಳು. ಸೊ ಅಲ್ಲಿ ಸಣ್ಣ ಸಣ್ಣ ಎಳೆನಲ್ಲಿ ಸಿಂಪಲ್ ರಂಗೋಲಿ, ನಮಗೆ ರೆಗ್ಯುಲರಾಗಿ ಗೊತ್ತಿರುವಂಥ ರಂಗೋಲಿನೇ ಬಿಡಿಸಿದ್ರು. ಬಟ್ ಆ ಮನೆ ಮುಂದೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ನಾವೇನೋ ಜಾತ್ರೆ ಥರ ಅಥವಾ ತುಂಬ ದೊಡ್ಡದಾಗಿ ಬಿಡೋದಕ್ಕಿಂತ ಪುಟ್ ಪುಟ್ಟದಾಗಿಯೇ ಡೀಸೆಂಟಾಗಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ನನಗೆ ಆವಾಗ ಅನ್ನಿಸ್ತು. ಸೊ ಹಾಗಾಗಿ ಎರಡೂ ಥರ ಟ್ರೈ ಮಾಡೋಣ ಇನ್ಮೇಲೆ ಅಂತ ಡಿಸೈಡ್ ಮಾಡಿದೆ. ಯೂಶ್ವಲಿ ನಾನು ಎಳೆಗಳನ್ನು ದಪ್ಪ ಹಾಕಿ ಸ್ವಲ್ಪ ದೊಡ್ಡದಾಗಿ ಎಲ್ಲ ರಂಗೋಲಿ ಬಿಡಿಸ್ತಾ ಇದ್ದೆ ಅಲ್ವಾ, 5ರಿಂದ 3 ಚುಕ್ಕೆ ಆದ್ರೂ ದೊಡ್ಡದಾಗಿ ಬಿಡಿಸ್ತಿದ್ದೆ. ಅದನ್ನೆಲ್ಲ ಸ್ವಲ್ಪ ಈಗ ಕಡಿಮೆ ಮಾಡಿ ಇನ್ನು ಸಣ್ಣ ಎಳೆನಲ್ಲಿ ಬಿಡೋದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಹಿಂದಿನ ದಿನ ಬಂದು ಮಲಗಿದ್ದಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲ ಹೇಗೆ ಕಸ ಗುಡಿಸಿ ಆನಂತರ ಸ್ಟಾರ್ಟ್ ಮಾಡ್ತೀವೋ ಕೆಲಸನ, ಹಾಗೆಯೇ ಅಡುಗೆ ಮನೆ ಸ್ಲ್ಯಾಬು ಕ್ಲೀನ್ ಮಾಡಬೇಕು. ಸೊ ಒಂದು ಸಾರಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ದೋಸೆ ಜೊತೆಗೆ ನಾನು ಒಂದು ಪನ್ನೀರ್ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮಣ್ಣಿನ ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಈರುಳ್ಳಿ ಮತ್ತು ಟೊಮ್ಯಾಟೊನು ಸಹ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹಸಿ ಬಟಾಣಿ ಜೊತೆಗೆ ಪನ್ನೀರನ್ನು ಯೂಸ್ ಮಾಡಿ ಮಾಡ್ತಾ ಇರೋದು. ಬಟ್ ಪನ್ನೀರ್ ಮಟರ್ ಗ್ರೇವಿ ಏನು ಬರುತ್ತಲ್ಲ ಆ ಥರ ಅಲ್ಲ, ಅದಕ್ಕಿಂತ ಸ್ವಲ್ಪ ತಿಳಿಯಾಗಿ ಮಾಡ್ತೀನಿ ನಾನು. ಯಾಕಂದರೆ ದೋಸೆಗೆ ಅದು ಚೆನ್ನಾಗಿ ಅಬ್ಸರ್ವ್ ಆಗಬೇಕು, ತಿನ್ನೋದಕ್ಕೆ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ. ಸೊ ನಾನಿಲ್ಲಿ ಎಣ್ಣೆ, ಈರುಳ್ಳಿ, ಟೊಮ್ಯಾಟೊ ಜೊತೆಗೆ ಗೋಡಂಬಿ ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಎಲ್ಲನೂ ಚೆನ್ನಾಗಿ ಬೆಂದ ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ತಣ್ಣಗಾದ ಮೇಲೆ ಅದನ್ನು ರುಬ್ಕೋತೀನಿ. ಸೊ ಆ ನಂತರ ಮತ್ತೆ ಪಾತ್ರೆಗೆ ನಾನು ಎಣ್ಣೆನ ಹಾಕಿ ಎಣ್ಣೆ ಕಾದ ಮೇಲೆ ನಾನು ಅದಕ್ಕೆ ಪಲಾವ್ ಎಲೆನ ಹಾಕ್ತೀನಿ. ಜೊತೆಗೆ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿನೂ ಸಹ ಹಾಕೋತಾ ಇದ್ದೀನಿ. ಜೊತೆಗೆ ನಂತರದಲ್ಲಿ ಬೇಕಿದ್ದರೆ ನೀವು 2ರಿಂದ 3 ಮೆಣಸಿನ್ಕಾಯಿನ ಹಾಕೋಬೋದು, ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ನಾನಿಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಈರುಳ್ಳಿ ಹಾಗೆಯೇ ಒಂದು 2ರಿಂದ 3 ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕನೂ ಫ್ರೈ ಮಾಡ್ಕೋತೀನಿ. ಆನಂತರ ಈ ಈರುಳ್ಳಿ ಬೆಂದಿರೋದೇನಿದೆ ಇದಕ್ಕೆ ನಾನು ಧನಿಯಾ ಪುಡಿ, ಹಾಗೆಯೇ ಅಚ್ಚಕಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿನ ಹಾಕೋತೀನಿ. ನಂತರದಲ್ಲಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ಹಾಕಿ ಕುದಿಯುವಾಗ ನಾನಿಲ್ಲಿ ಬಟಾಣಿನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಸಿ ಬಟಾಣಿ ಆಗಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಹಾಗಾಗಿ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಬಟಾಣಿನ ಹಾಕಿದ್ದೀನಿ. ನಂತರ ಮಸಾಲೆ ಪೌಡರ್ಸ್ ಎಲ್ಲನೂ ಹಾಕಿ ಅದು ಹಸಿ ವಾಸನೆ ಹೋದ್ಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಬೇಕು. ಆನಂತರ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ತಿಳಿಯಾಗಿಯೇ ಮಾಡ್ಕೋತಾ ಇದ್ದೆ ನಾನು, ಹಾಗಾಗಿ ನೀರನ್ನು ಜಾಸ್ತಿ ಹಾಕಿದ್ದೀನಿ. ನಂತರ ಅದು ಕುದ್ದು ಇನ್ನೇನು ಇನ್ನೊಂದು 2 to 3 ಮಿನಿಟಲ್ಲಿ ಆಫ್ ಮಾಡ್ತೀವಿ ಅನ್ನೋ ಹಾಗೆ ಪನ್ನೀರನ್ನು ಹಾಕ್ಕೊಂಡ್ರೆ ಆಯಿತು. ನಾನು ಈ ಥರ ಇವತ್ತು ಪನ್ನೀರ್ ಗ್ರೇವಿನ ಮಾಡಿಕೊಂಡೆ. ಮತ್ತೊಂದು ವಿಚಾರ ಏನು ಅಂತಂದರೆ, ನಾನು ಅಮ್ಮನ ಮನೇನ ಈ ಸಾರಿ ಅಮ್ಮನ ಮನೆಗೆ ಹೋಗಿದ್ದೆ ಅಂತ ಶೇರ್ ಮಾಡಿದಾಗ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಮಾತ್ರ ಚೆನ್ನಾಗಿರೋ ಮನೆಯಲ್ಲಿದ್ದೀರಾ, ನಿಮ್ಮ ಅಮ್ಮನ ಮನೆ ಹಳೆ ಮನೆ, ಅದನ್ನು ನೀವು ರೆಡಿ ಮಾಡಿಸೋದಕ್ಕಾಗಲ್ವಾ, ಹಾಗೆ ಹೀಗೆ ಅಂತ. It is not a right question ಅಂತ ನನಗನ್ನಿಸ್ತು. ಯಾಕಂತಂದರೆ ನನಗೆ ತಮ್ಮ ಇದ್ದಾನೆ, ಚೆನ್ನಾಗಿ ದುಡಿತಾ ಇದ್ದಾನೆ. ಸೊ ಅವನ ಫ್ಯೂಚರ್ ಬಗ್ಗೆ ಅವನದೇ ಆದಂಥ ಪ್ಲ್ಯಾನ್ ಇದೆ. ಹಳ್ಳಿಗಳಲ್ಲಿ ಮನೆ ಕಟ್ಟಿಸ್ಕೊಳ್ಳೋ ಮೇಯ್ನ್ ಇಂಟೆನ್ಷನ್ ಏನಾಗಿರುತ್ತೆ ಅಂದರೆ, ಅವ್ರು ಬೆಳೆಯುವಂಥ ಬೆಳೆಗಳನ್ನು, ಮೂಟೆಗಳನ್ನು ಎಲ್ಲಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು, ಆ ಬೇಸ್ ಮೇಲೆ ಕಟ್ಟಿಸ್ತಾರೆ. ಮತ್ತು ಇನ್ನೊಂದೇನು ಅಂತಂದರೆ, ನನ್ನ ತಮ್ಮನಿಗೆ ಅವನ ಫ್ಯೂಚರ್ ಪ್ಲ್ಯಾನ್, ಆ ಮಕ್ಕಳನ್ನ ಒಳ್ಳೆ ಕಡೆ ಓದಿಸ್ಬೇಕಂತ ಆಸೆ ಇರುತ್ತೆ, ಅವ್ನ್ದು ಏನೇನೋ ಪ್ಲ್ಯಾನ್ ಇರುತ್ತೆ. ಅವನಿಗೆ ವರ್ಕ್ ಮಾಡೋದಕ್ಕೆ ಈಸಿ ಆಗೋ ಥರ, ಅಪ್ ಆ್ಯಂಡ್ ಡೌನ್ ಮಾಡೋ ಥರ ಯಾವ ಪ್ಲೇಸ್ ಬೇಕು ಅದನ್ನು ನೋಡಿಕೊಂಡು ಅವನೀಗ ಮನೆ ಕಟ್ಟಿಸೋ ಪ್ಲ್ಯಾನಲ್ಲಿದ್ದಾನೆ. ಹಾಗಾಗಿ ಸೈಟ್ ಪರ್ಚೇಸ್ ಮಾಡುವುದಕ್ಕೂ ಸಹ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ದಾನೆ. ಇದರ ಜೊತೆಗೆ ಅವನಿಗೆ ಮದುವೆ ಏಜ್ ಆಗಿರೋದ್ರಿಂದ ಇದಿಷ್ಟೂ ಸಹ ಕಮಿಟ್ಮೆಂಟ್ ಇದೆ. ಸೊ ಒಂದೊಂದನ್ನೇ ಅವನು ನಿಧಾನಕ್ಕೆ ಎಲ್ಲನೂ ನಿಭಾಯಿಸ್ಕೊಂಡು ಬರೋದಕ್ಕೆ ಏನೆಲ್ಲ ಅರೇಂಜ್ಮೆಂಟ್ ಬೇಕೋ ಎಲ್ಲನೂ ಮಾಡ್ತಾ ಇದ್ದಾನೆ. ಸೊ ನಾವು ಊರಲ್ಲಿ ಅದೇ ಮನೆಯಲ್ಲಿ ಇರೋದಕ್ಕೆ ಕಾರಣ ಏನು ಅಂದರೆ, ಅವ್ನು ಬೇರೆ ಕಡೆ ಸೆಟಲ್ ಆಗ್ತಾನೆ, ಆನಂತರ ಅಪ್ಪ ಅಮ್ಮನೂ ಅಲ್ಲೇ ಹೋಗ್ತಾರೆ, ಹಾಗಾಗಿ ಅಲ್ಲಿ ಮನೆ ಕಟ್ತಾ ಇಲ್ಲ ಅಷ್ಟೇ. ಇರೋ ಮನೆ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಹಳೆ ಮನೆ ಅಂದರೆ ಹಳೆ ಮನೆ ಅಫ್ಕೋರ್ಸ್ ನಮ್ಮ ಬಾಲ್ಯವನ್ನು ನೆನಪಿಸೋದು ಹಳೆ ಮನೆಯೇ. ನಾವು ಅದನ್ನು ಡೆಮಾಲಿಷ್ ಮಾಡಿ ಅದ್ರ ಮೇಲೆ ಹೊಸದು ಕಟ್ಟಿಸ್ಕೊಂಡ್ರೆ ನಮ್ಮ ಮೆಮೊರೀಸೇ ಇರಲ್ಲ.
ಮತ್ತು ಅದನ್ನು ಕೆಡವಬೇಕು, ಅದ್ರ ಮೇಲೆ ಹೊಸ ಮನೆ ಕಟ್ಟಬೇಕು ಅನ್ನೋ ಯಾವ ಆಸೆನೂ ಇಲ್ಲ. ಇರೋದನ್ನು ನಮ್ಮ ಈಗ ನಮಗೆ ಹೇಗೆ ಬೇಕು ಆ ಥರ ಆಲ್ಟ್ರೇಷನ್ ಮಾಡಿಕೊಂಡು ಆ ಥರದಲ್ಲಿ ಇದ್ದೀವಿ. ಬಿಟ್ಟರೆ ಯಾವ ತಂದೆ ತಾಯಿನೂ ಮಗಳ ಹತ್ರ ದುಡ್ಡು ತಗೊಂಡು ನಾವು ಮನೆ ಕಟ್ಕೋತೀವಿ ಅಂತ ತಂದೆ ತಾಯಿ ಆಗಲಿ ಅಣ್ಣ ತಮ್ಮ ಆಗಲಿ ಆಸೆ ಪಡೋದು ತೀರಾ ಅಂದರೆ ತೀರಾ ಕಡಿಮೆ. ಸೊ ಆ ಥರ ಯಾರೂ ಅಂದ್ಕೊಳ್ಳಲ್ಲ. ಬೇಕಿದ್ದರೆ ತಮ್ಮ ಹತ್ರ ಸ್ವಲ್ಪ ಇದ್ದರೂ ಅದನ್ನು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕೊಡೋದಕ್ಕೆ ಇಷ್ಟಪಡ್ತಾರೆ ಅರಿಶಿನ ಕುಂಕುಮ ಜೊತೆನೇ ಹೊರತು ಅವ್ರ ಕಡೆಯಿಂದ ತಗೋಬೇಕಂತ ಆಸೆ ಪಡಲ್ಲ. ಯಾಕಂದರೆ ಅದು ಗಂಡನ ಮನೇಲಿ ಅತ್ತೆ ಮನೇಲಿ ಬೇರೆ ಥರದ ಇಂಪ್ರೆಷನನ್ನು ಕ್ರಿಯೇಟ್ ಮಾಡುತ್ತೆ. ಯಾರಾದರೂ ಆ ಥರ ಏನಿಲ್ಲ ಮಾಡ್ಬೋದು ಅಂತ ಅನಿಸಿದ್ರೆ ನೀವು ತುಂಬ ಲಕ್ಕಿ ಆ ಥರ ತಂದೆ ಅತ್ತೆ ಮಾವನ್ನ ಪಡೆದಿರೋದಕ್ಕೆ. ಬಟ್ ಆಲ್ಮೋಸ್ಟ್ ಅತ್ತೆ ಮಾವನ ಮನೆಯಲ್ಲಿ ಈವನ್ ಅಪ್ಪ ಅಮ್ಮನ ಮನೆಗೆ ಹೆಣ್ಮಕ್ಳು ಏನು ಕೊಟ್ಟರು ಕೊಡದೇ ಇದ್ರೂ ಆ ಒಂದು ಮಾತು ಬರುತ್ತೆ, ಮೇ ಬಿ ಇಲ್ಲಿಂದ ನನ್ನ ಮಗನ ಸಂಪಾದನೆ ಏನೋ ಕೊಡ್ತಾ ಇದ್ದಾಳೆ, ಆ ಥರ ಎಲ್ಲರ ಕಡೆಯಿಂದನೂ ಇಂಪ್ರೆಷನ್ ಬರೋದು ಕಾಮನ್. ಆ ಥರ ಒಪಿನಿಯನ್ನ ಅವರೇ ಬಿಲ್ಡ್ ಮಾಡ್ಕೋತಾರೆ. ಸೊ ಹಾಗಾಗಿ ಯಾವ ಅಪ್ಪ ಅಮ್ಮನೂ ಮಕ್ಕಳ ಮನೆಯಿಂದ, ಹೆಣ್ಮಕ್ಳ ಮನೆಯಿಂದ ಏನನ್ನೂ ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಇನ್ಫ್ಯಾಕ್ಟ್ ತಾವು ಕೊಡ್ತಾರೆ ಹೊರತು ಅವ್ರ ಕಡೆಯಿಂದ ತಗೊಳ್ಳೋದಕ್ಕೆ ಇಷ್ಟಪಡಲ್ಲ, ಇನ್ಕ್ಲೂಡಿಂಗ್ ನನ್ನ ಅಪ್ಪ ಅಮ್ಮ, ನನ್ನ ತಮ್ಮನೂ. ಆ್ಯಂಡ್ ನನ್ನ ತಮ್ಮ ಇನ್ನೂ 4 ಜನಕ್ಕೆ ಹೆಲ್ಪ್ ಮಾಡೋಷ್ಟು ಕೆಪಾಸಿಟಿ ಇದೆ ಅವನಿಗೆ. ಹಾಗಾಗಿ ನನ್ನ ಹತ್ರ ತಗೊಂಡು ಮಾಡ್ಕೋಬೇಕು ಅನ್ನೋ ಯಾವ ಅವಶ್ಯಕತೆಯೂ ಇಲ್ಲ. ಸೊ ಹಾಗಾಗಿ ಅವನ ಪ್ಲ್ಯಾನ್ ಒಂದೊಂದೇ ಅವನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾನೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಬೆಳಗ್ಗೆ ತಿಂಡಿ ಎಲ್ಲ ರೆಡಿ ಆದಮೇಲೆ ನಾನು ಆಗಲೇ ಹೇಳ್ದಾಗೆ ಪನ್ನೀರ್ ಗ್ರೇವಿನ ಮಾಡಿದ್ದೆ. ಲಾಸ್ಟಲ್ಲಿ ಕಸೂರಿ ಮೇಥಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಇದೊಂದನ್ನು ಹೇಳಬೇಕಿತ್ತು ನಿಮಗೆ. ಆನಂತರ ಟ್ರೈನಿಂಗ್ ಇತ್ತು ನನಗೆ, ಇಂಡಕ್ಷನ್ ಟ್ರೈನಿಂಗ್ ಇರುತ್ತೆ. ಮುಗಿಸ್ಕೊಂಡು ಬಂದು ಸಂಜೆ ರೇಷನ್ನ ತಂದೆ. ನಾನು ನನ್ನ ತಮ್ಮ ಇಬ್ಬರು ಹೋಗಿ ಗ್ರೋಸರೀಸ್ ಏನೇನು ಬೇಕು ಲಿಸ್ಟ್ ಮಾಡ್ಕೊಂಡಿದ್ವಿ, ಹೋಗಿ ಎಲ್ಲನೂ ತಂದ್ವಿ. ನಂತರ ಪೂರ್ವಿ ಅದನ್ನೆಲ್ಲ ಚೆಕ್ ಮಾಡಿ ಆನಂತರ ಅವಳೇನೆ ಬಾಕ್ಸ್ಗೆಲ್ಲ ರೀಫಿಲ್ ಮಾಡ್ತಾಳೆ. ಸೊ ನಾನಿವತ್ತು ಬೇಳೆ ಸಾಂಬಾರು ಅನ್ನೋ ಜೊತೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಒಂದು ಹೊಸ ಟೆಕ್ನಿಕನ್ನು ಯೂಸ್ ಮಾಡಿದೆ. ನಾನು ತುಂಬ ಕಡೆ ವೀಡಿಯೋದಲ್ಲಿ ನೋಡಿರೋದು. ಸೊ ಸ್ಟೀಮಲ್ಲಿ ತರಕಾರಿನ ಬೇಯಿಸ್ಕೊಂಡು ಮಾಡ್ತಾರೆ. ಯೂಶ್ವಲಿ ನೀವೇ ನೋಡಿದ್ರಿ ನಾನು ಹೇಗೆ ಮಾಡ್ತೀನಿ ಅಂತ. ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೆ, ಅಥವಾ ಏನೋ ಕಾಳುಗಳ ಜೊತೆ ಬೇಯಿಸಿ ಅದನ್ನು ಬಸ್ಕೊಂಡು ಆನಂತರ ಪಲ್ಯ ಮಾಡ್ತಿದ್ದೆ. ಫಸ್ಟ್ ಟೈಮ್ ನಾನು ಸ್ಟೀಮಲ್ಲಿ ತರಕಾರಿನ ಬೇಯಿಸ್ಕೊಂಡು ಆನಂತರ ಪಲ್ಯ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೀಟ್ರೂಟ್ ಮತ್ತು ಕ್ಯಾರೆಟ್ ಎರಡನ್ನೂ ಬೇಳೆ ಸಾಂಬಾರು ಏನು ಕುಕ್ಕರಲ್ಲಿ, ಓಪನ್ ಕುಕ್ಕರಲ್ಲೇ ಮಾಡಿದ್ದೆ. ಸೊ ಹಾಗಾಗಿ ಅದ್ರ ಮೇಲೇ ಸ್ಟೀಮ್ಗೆ ಅಂತ ಇಟ್ಟೆ, ಟ್ರೈ ಮಾಡೋಣ ಅಂತ. ಸೊ ಕ್ಯಾರೆಟ್ ಮತ್ತು ಬೀಟ್ರೂಟ್ ತುಂಬ ಚೆನ್ನಾಗಿ ಬೆಂದಿತ್ತು, ಉಪ್ಪೇನೂ ಹಾಕಿರಲಿಲ್ಲ ನಾನು. ಸೊ ಬೇಳೆ ಸಾಂಬಾರು ತುಂಬ ಈಸಿ ರೆಸಿಪಿ, ತುಂಬ ಸಾರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಮತ್ತೆ ಶೇರ್ ಮಾಡಲಿಕ್ಕೆ ಹೋಗಲ್ಲ. ಬದಲಾಗಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಏನಿದೆ ಸ್ಟೀಮಲ್ಲಿ ಬೇಯಿಸ್ಕೊಂಡು ಆನಂತರ ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಪಲ್ಯ ಒಗ್ಗರಣೆ ಮಾಡುವಾಗ ನೀವು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ಹಾಕಿ ಆನಂತರ ಈರುಳ್ಳಿ ಮೆಣಸಿನ್ಕಾಯಿಂದ ಒಗ್ಗರಣೆ ಕೊಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟಾಗಿ ಇಷ್ಟಪಡ್ತೀರಾ. ಯೂಶ್ವಲಿ ಕೆಲವರು ಕೇವಲ ಸಾಸಿವೆ ಅಷ್ಟೇ ಹಾಕಿ ಒಗ್ಗರಣೆ ಕೊಡ್ತಾರೆ, ಉಳಿದಂಥ ಉದ್ದಿನಬೇಳೆ ಕಡಲೆಬೇಳೆ ಏನೂ ಹಾಕಲ್ಲ. ಬಟ್ ಆ್ಯಕ್ಚುಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಆನಂತರ ನಾನು ಒಣಮೆಣ್ಸಿನ ಹಣ್ಣನ್ನು ಹಾಕಿ ಆನಂತರ ಸ್ಟೀಮಲ್ಲಿ ಬೇಯಿಸ್ಕೊಂಡಿರುವಂಥ ತರಕಾರಿ ನೋಡಿ, ಈ ಥರ ಜಾಲರಿ ಬಾಣಲಿ ಇತ್ತು ನನ್ನ ಹತ್ರ. ಸೊ ಅದರಲ್ಲಿ ಬೇಯಿಸ್ಕೊಂಡೆ ನಾನು. ಆನಂತರ ಉಪ್ಪು ಹಾಕಿಲ್ಲದೆ ಇರೋ ಕಾರಣ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಪಲ್ಯಕ್ಕೆ ರೆಗ್ಯುಲರಾಗಿ ನಾನು ಯೂಸ್ ಮಾಡುವಂಥ ಪೌಡರ್, ಹಾಗೆ ಕಾಯಿ ತುರಿ ಹಾಕಿದ್ರೆ ನೈಟು ಬಿಸಿ ಅನ್ನ ಬೇಳೆ ಸಾಂಬಾರು ಜೊತೆ ಬೀಟ್ರೂಟ್ ಪಲ್ಯ ರೆಡಿ ಆಯಿತು ಸ್ನೇಹಿತರೆ. ಹಾಗೆ ನಾನು ಆಗಲೇ ಹೇಳ್ತಾ ಇದ್ದಾಗೆ ಈ ವರ್ಷದ ನನ್ನ ತಮ್ಮನ ಏನೇನು ಪ್ಲ್ಯಾನ್ ಮಾಡಿದ್ದಾನೆ ಅದೆಲ್ಲನೂ ಸಕ್ಸಸ್ ಆಗಲಿ ಅಂತ ತುಂಬ ವಿಶ್ ಮಾಡ್ತೀನಿ. ಅಂಥ ಟೈಮಲ್ಲಿ ಬೈ ಚಾನ್ಸ್ ಏನಾದ್ರು ಅವನಿಗೆ ಹೆಲ್ಪ್ ಬೇಕಂದರೆ ನಾನು ಹೇಳಿದ್ದೀನಿ ಓಪನ್ನಾಗಿ ಕೇಳು ಅಂತ. ಸೊ ಹಾಗಾಗಿ ಅವ್ನ ಭಾವನ ಜೊತೆನೂ ಅವ್ನು ಧೈರ್ಯವಾಗಿ ಮಾತಾಡ್ತಾನೆ. ಹಾಗಾಗಿ ಆ ಥರದ್ದೇನೂ ಪ್ರಾಬ್ಲಮ್ ಇಲ್ಲ. ಸೊ ಈ ಕಾರಣದಿಂದ ನಮ್ಮ ಮನೆ ಆಗಿದೆ. ಇನ್ಫ್ಯಾಕ್ಟ್ ನಮಗೆ ನಮ್ಮ ಮನೆ ತುಂಬ ಇಷ್ಟ. ಅದು ಹಳೆ ಮನೆ ಆಗಿದ್ರೂ ಪೂರ್ವಿ, ಸಾನು, ನನ್ನ ತಂಗಿ ಮಗ ಹುಟ್ಟಿದಂಥ ಜಾಗ, ತುಂಬ ಮೆಮೊರೀಸ್ ಇದೆ. ಸೊ ಅದನ್ನು ಕೆಡವಿ ಅದ್ರ ಮೇಲೆ ಕಟ್ಟೋ ಯಾವ ಆಸೆನೂ ಇಲ್ಲ. ಬದಲಾಗಿ ಬೇರೆ ಕಡೆ ಮನೆನ ಡೆಫಿನೆಟಾಗಿ ನನ್ನ ತಮ್ಮ ಕಟ್ತಾನೆ. ಆಗ ನಿಮಗೆ ಡೀಟೇಲಾಗಿ ಅದನ್ನು ಸಹ ನಾನು ಶೇರ್ ಮಾಡ್ತೀನಿ. ನಾನು ತುಂಬ ಕಾಯ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಾವು ನಮ್ಮನೆ ಕಟ್ಟೋದಕ್ಕೆ ಶುರು ಮಾಡಿದಾಗ ಅಷ್ಟೊಂದು ನನಗೆ ಎಕ್ಸೈಟ್ಮೆಂಟ್ ಇರಲಿಲ್ಲ, ಯಾಕಂದರೆ ಭಯ ಇತ್ತು ಹೇಗೆ ಮುಂದೆ ಫ್ಯೂಚರ್ ಅಂತ. ಬಟ್ ನನ್ನ ತಮ್ಮ ಅವ್ನು ಮಾಡ್ಕೊಂಡಿರೋ ಪ್ಲ್ಯಾನ್ ಇದೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಕೋತಾನೆ ಅನ್ನೋ ಭರವಸೆ ನನಗಿದೆ. ಸೊ ಇದು ಈ ಕಾರಣನ ನಾನು ನಿಮಗೆ ಕೊಡ್ಬೋದು. ಸೊ ಅವ್ರ ಮನಸ್ಸಲ್ಲಿ ಅನಿಸಿದ್ದನ್ನು ಕೆಲವರು ಹೇಳಿದ್ರು, ಕೆಲವರು ಮೇ ಬಿ ಅದನ್ನು ಹೇಳದೇ ಇರ್ಬೋದು. ಸೊ ಅಂಥವ್ರಿಗೆ ನಾನು ಈಗಲೇ ಉತ್ತರ ಕೊಡ್ತಾ ಇದ್ದೀನಿ. ಆ್ಯಂಡ್ ಅದಾದ ನಂತರ ಊರಲ್ಲಿ ಪಾಪ ಇದಕ್ಕೋಸ್ಕರ ಅಮ್ಮ ನನಗೋಸ್ಕರ ಅಂತ ವೆಯ್ಟ್ ಮಾಡ್ತಾಯಿದ್ರು. ಅವ್ರದ್ದು ತಾಳಿ ಏನಿದೆ ಅದು ಯೂಶ್ವಲಿ ನೀವು ನೋಡಿರ್ಬೋದಲ್ವ, ಗೋಲ್ಡ್ದು ಗುಂಡೇನು ಬರುತ್ತೆ ಅದು ಮತ್ತು ಕರಿಮಣಿನ ಪೋಣಿಸಿ ಹಾಕೋತಾರೆ ಕೆಲವರು. ಅಮ್ಮ ಯಾಕೆ ಈ ಥರ ಹಾಕೋತಾರೆ, ಚೈನ್ ಮಾಡಿಸ್ಕೊಡ್ಬೋದಲ್ವ ನೀವು ಅಂತ ಮೇ ಬಿ ಕೆಲವರು ಕೇಳ್ಬೋದು. ಅಮ್ಮನ ಹತ್ರ ಆಲ್ರೆಡಿ ಈ ಕಾಫಿ ಸೀಡ್ ಡಿಸೈನ್ದು ಎರಡು ಎಳೆ ಸರ ಇದೆ. ನನ್ನ ತಮ್ಮ 6 or almost 3 year back ಅನಿಸುತ್ತೆ, 3 ಇಯರ್ ಬ್ಯಾಕ್ ಮಾಡಿಸ್ಕೊಟ್ಟಿರುವಂಥದ್ದು ಅದಿದೆ. ಬಟ್ ಅಮ್ಮ ಹೊಲಕ್ಕೆ ಈ ಕಡೆ ಎಲ್ಲ ಹೋಗೋದ್ರಿಂದ ಗೋಲ್ಡ್ ಚೈನ್ ಏನೂ ಹಾಕಲ್ಲ. ಇನ್ಫ್ಯಾಕ್ಟ್ ಹಳ್ಳಿಗಳಲ್ಲಿ ಜಮೀನು ಕಡೆ ಹೋಗೋರು ಯಾರೂ ಹಾಕಲ್ಲ, ಆಲ್ಮೋಸ್ಟ್ ಇದೇ ಥರ ಎಲ್ಲರೂ ಹಾಕೋದು ಸೇಫ್ಟಿ ಪರ್ಪಸ್ಗೋಸ್ಕರ. ಸೊ ಹಾಗಾಗಿ ಅದನ್ನು ಪಾಪ ಅಮ್ಮ ಹೇಗೇಗೋ ಅದನ್ನು ರೆಡಿ ಮಾಡ್ಕೊಂಡಿದ್ರು ಲಾಸ್ಟ್ ಟೈಮು ತಾಳಿ ಗುಂಡನ್ನು ಚೇಂಜ್ ಮಾಡಿದಾಗ. ಸೊ ಹಾಗಾಗಿ ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು, ನೀಟಾಗಿ ಪೋಣಿಸ್ಕೊಡು ಅಂತ. ಸೊ ಹೇಗೂ ಹೋಗಿದ್ದೆ, ಟೈಮ್ ಇತ್ತಲ್ವ, ಹಾಗಾಗಿ ನಾನು ಇದನ್ನು ಪೋಣಿಸ್ತಾ ಇದ್ದೀನಿ. ನನಗೆ ಇದನ್ನು ಪೋಣಿಸೋದು ಮೊದಲಿಂದನೂ ಇಷ್ಟ. ನಮ್ಮ ದೊಡ್ಡಮ್ಮ ನಮ್ಮಮ್ಮ ಎಲ್ರಿಗೂ ನಾವೇ ಪೋಣಿಸ್ತಾ ಇದ್ದಿದ್ದು. ಆಗ 4 ಜನ ಒಂದೊಂದು ದಾರ ಹಿಡ್ಕೊಂಡು ಕೂತ್ಕೋತಿದ್ವಿ. ಬಟ್ ಇವತ್ತು ನಾನೊಬ್ಬಳೇ ನೀಟಾಗಿ ಪೋಣಿಸಿದ್ದೀನಿ. ಇದು 70 ಗುಂಡೇನೋ ಇದೆ, ಅದನ್ನು ಎರಡೂ ಕಡೆ ಡಿವೈಡ್ ಆಗಿ ಬರೋ ಥರ, ಅಂದರೆ ಈವನ್ ಆಗಿ ಬರೋ ಥರ ಡಿವೈಡ್ ಮಾಡಿ ನಾನು ಪೋಣಿಸ್ಕೊಟ್ಟೆ. ಸೊ ಆಮೇಲೆ ಚೆನ್ನಾಗಿ ಕಾಣ್ತಿತ್ತು ಅಮ್ಮನ ಕುತ್ತಿಗೆಗೆ. ಇದನ್ನು ನಾವು ತಾಳಿದಾರ ಅಂತಲೇ ಬರುತ್ತೆ, ಸೊ ಅದರಲ್ಲಿ ಫಿಕ್ಸ್ ಮಾಡಿ ಕಟ್ಟಿ ಚೆನ್ನಾಗಿ ಆನಂತರ ದೀಪದಿಂದ ಸ್ವಲ್ಪ ಅದನ್ನು ಸುಡ್ತೀವಿ. ಯಾಕಂದರೆ ಆವಾಗ ಅದು ಗಮ್ ಥರ ಬರುತ್ತೆ, ನೀಟಾಗಿ ಸ್ಟಿಕ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆಲ್ಮೋಸ್ಟ್ ಈ ಥರದ್ದೆಲ್ಲ ಯೂಸ್ ಮಾಡ್ತಾ ಇರ್ತೀರ. ಸೊ ಜಮೀನ್ಗೆ ಹೋಗೋರಿಗೆ ಒಂದು ಚಿನ್ನನ ಹಾಕೋಬೇಕು, ತಾಳಿ ಹಾಕೋಬೇಕು ಮದುವೆ ಆಗಿರೋರು, ಅದು ಕಾಮನ್. ಅದ್ರ ಜೊತೆಗೆ ತಮ್ಮ ಸೇಫ್ಟಿಗೋಸ್ಕರ ಆಲ್ಮೋಸ್ಟ್ ಎಲ್ಲ ಕರಿಮಣಿ ಹಾರನೇ ಯೂಸ್ ಮಾಡ್ತಾರೆ. ಬಿಟ್ಟರೆ ಕೆಲವರು ಈ ಥರ ಗುಂಡನ್ನು ಮಾಡಿಸ್ಕೋತಾರೆ. ಸೊ ಇದಿಷ್ಟ ಆದಮೇಲೆ ಇನ್ನು ನೆಕ್ಸ್ಟು ನೀವು ತುಂಬ ಜನ ಕೇಳಿದ್ದು, ನೀವು ಯಾವ ಕ್ರೀಮನ್ನು ಯೂಸ್ ಮಾಡ್ತೀರಾ ನಿಮ್ಮ ಹೀಲ್ ರಿಪೇರ್ಗೆ ಅಂತ ಕೇಳಿದ್ರಿ. ನಾನು ಇದನ್ನು ತುಂಬ ಸಾರಿ ತೋರಿಸಿದ್ದೆ. ಬಯೋಲಿನ್ ಕ್ರ್ಯಾಕ್ ಹೀಲನ್ನು ಯೂಸ್ ಮಾಡ್ತೀನಿ. ಇದಕ್ಕೆ ಅರೌಂಡ್ 40 to 45 rupees ಇರ್ಬೋದು. ಬಟ್ ಎಫೆಕ್ಟಿವ್ ಕ್ರೀಮ್ ಅಂತಲೇ ಹೇಳ್ಬೋದು. ನಿಜವಾಗಿ ನೀವು ರೆಗ್ಯುಲರಾಗಿ ಒಂದು 15 ಡೇಸ್ ಯೂಸ್ ಮಾಡಿ ನೋಡಿ, ನಿಮ್ಮ ಹೀಲ್ ಯಾವ ಥರ ಕವರ್ ಆಗುತ್ತೆ, ಕ್ರ್ಯಾಕ್ಸ್ ಎಲ್ಲ ಹೇಗೆ ಫಿಲ್ ಆಗುತ್ತೆ, ನಿಮಗೇ ಅದು ಗಮನಿಸ್ಬೋದು ಚೇಂಜಸ್ನ. ಬಟ್ ಆಯುರ್ವೇದಿಕ್ ಬರುತ್ತಲ್ವ, ಅದು ಅಷ್ಟೊಂದು ಎಫೆಕ್ಟ್ ಅಂತ ನನಗನ್ಸಿಲ್ಲ. ಬಟ್ ಇದು ತುಂಬಾ ಚೆನ್ನಾಗಿ ನಿಮಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಅವಾಗವಾಗ ರೆಗ್ಯುಲರಾಗಿ ಬಳಸ್ಕೊಂಡ್ರೆ ಬೆಟರ್. ನೀವು ಸ್ವಲ್ಪ ಹೀಲ್ ಕವರ್ ಆಯಿತು ಅಂತ ಬಿಟ್ಬಿಟ್ರೆ ಮತ್ತೆ ಅದು ಓಪನ್ ಆಗೋದು ಜಾಸ್ತಿ ಇರುತ್ತೆ. ಸೊ ಇದಾದಮೇಲೆ ನನ್ನ ಬ್ರೇಸ್ಲೆಟ್ ಬಗ್ಗೆ ಕೇಳಿದರೆ, ಇದು 10 ಗ್ರಾಮ್ ಇದೆ. ಗೂಗಲಲ್ಲಿ ಡಿಸೈನನ್ನು ಸರ್ಚ್ ಮಾಡಿ ಕೊಟ್ಟಿದ್ದೆ ನನ್ನ ಹಸ್ಬೆಂಡ್ಗೆ. ಬಟ್ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಇದಕ್ಕೆ ಪೇ ಮಾಡಿದ್ದು 65 ಸಮಥಿಂಗ್, 65,000 ಮೇಲೆ ಒಂದು 300-400 ಆ ಥರ ಚಿಲ್ಲರೆ ಪೇ ಮಾಡಿರೋದು ಸ್ನೇಹಿತರೆ. ಸೊ 10 ಗ್ರಾಮ್ ಇದೆ. ಡಿಸೈನನ್ನು ಆಲ್ರೆಡಿ ಡೀಟೇಲ್ ಆಗಿ ತೋರಿಸಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.